ಹಾಯ್ ಎಲ್ಲರಿಗೂ ನಮಸ್ತೆ, welcome back Smiley farming two four. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಯಾವುದ್ರ ಬಗ್ಗೆ ಹೇಳ್ತಿದ್ದೆ ಅಂದರೆ, ನಾನು ಆಲ್ಮೋಸ್ಟ್ ನನ್ನ ಸಬ್ಸ್ಕ್ರೈಬರ್ಗೆ ತುಂಬ ಜನ ಗೊತ್ತು, ನನ್ನ ಫಾಲೋ ಮಾಡ್ತಿರೋದ್ರಿಗೆ. ನಾನು ತುಂಬ ಹಣ್ಣಿನ ಗಿಡಗಳ ಥರ ಇಟ್ಟಿದ್ದೀನಿ, ವೆರೈಟಿ ವೆರೈಟಿ. ಅದರಲ್ಲಿ ಇವತ್ತು ಸ್ಟಾರ್ಟಿಂಗು ಒಂದು ಹಣ್ಣಿನ ಗಿಡ ಫ್ಲವರಿಂಗ್ ಬರ್ತಿದೆ, ಅಂದರೆ ಮೊಗ್ಗಾಗ್ತಿದೆ. ಬನ್ನಿ, ಆ ಹಣ್ಣಿನ ಗಿಡ ಯಾವುದು ನಾನು ತೋರಿಸ್ಕೊಡ್ತೀನಿ. ನಿಮ್ಗೆ ಏನೋ ಗೊತ್ತಿರೆ ಆ ಹಣ್ಣಿನ ಗಿಡ ಕಾಮೆಂಟ್ ಮಾಡಿ, ಬನ್ನಿ ತೋರಿಸ್ತೀನಿ. ನೋಡಿ, ನೋಡ್ತಿರೋದು ಸಪೋಟ ಎಲ್ಲ ಇದೆ. ಸೊ ನೋಡಿ, ತೋಟದಲ್ಲೆಲ್ಲ ಮಧ್ಯ ಮಧ್ಯೆ ಹಣ್ಣಿನ ಗಿಡ ಎಲ್ಲ ಹಾಕೊಂಡಿದ್ದೀವಿ, ನಮ್ಮ ತೆಂಗೆಲ್ಲ ಇದೆ. ಹಾಗೇನೆ ಬನ್ನಿ ಹಣ್ಣಿನ ಗಿಡದ ಹತ್ರ ಹೋಗೋಣ. ನೋಡಿ ಇದೆ, ಇದು ಯಾವ ಹಣ್ಣು ಅನ್ನೋದು ನಿಮ್ಗೇನಾದ್ರು ಗೊತ್ತಿದ್ರೆ ಯಾರಿಗಾದರೂ ಕೂಡ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ನೋಡುವ, ನೋಡಿ ಎಷ್ಟೊಂದು ಮೊಗ್ಗುಗಳು ಬಿಟ್ಟಿದೆ ನೋಡಿ. ಇದೆಲ್ಲ ಕಾಯಿ ಬಿಟ್ಬಿಟ್ರೆ ಮಸ್ತಾಗಿರುತ್ತೆ ಅಲ್ಲ. ಇಷ್ಟೊಂದು ಕಾಯಿ ಬಿಟ್ಟಿದೆ ಅಂದರೆ ಇದು ಕಾಯಿ ಅಂತೂ ದಪ್ಪ ಇರಲ್ಲ, ಸಣ್ಣ ಇರುತ್ತೆ. ಇದಂತೂ ತುಂಬ ಜನಕ್ಕೆ ಪರಿಚಯ ಇಲ್ಲ. ತುಂಬ ಜನ ಈ ಗಿಡನ ಗಿಡ ನೋಡಿರ್ತಿರ್ಬೇಕಾರೆ ಹಣ್ಣು ನೋಡಿರಲ್ಲ ಅನ್ಕೋತೀನಿ. ನೋಡಿ, ಕೆಲವರು ಅಂತಾರೆ ಇದನ್ನು, ಇದು ಯಾವ ಥರ ಕಾಯಿ ಇದೆ ಹೇಳಿ, ನಾವು ಡೈಲಿ ದಿನನಿತ್ಯ ಯೂಸ್ ಮಾಡುವಂಥ ಸಾಂಬಾರು ಪದಾರ್ಥಕ್ಕೆ ಇದ್ದಿದೆಯಲ್ಲ ಲವಂಗ, ಆ ಥರ ಆ ಥರ ಬರ್ತೈತೆ ಗಿಡ ಎಲ್ಲ, ಆ ಥರನೇ ಕಾಯಿ ಅದೇ ಥರ. ಬಟ್ ಇದು ಲವಂಗ ಗಿಡ ಅಲ್ಲ, ಇದೊಂದು ಹಣ್ಣಿನ ಗಿಡ, ಸಖತ್ತಾಗಿರೋ ಹಣ್ಣಿನ ಗಿಡ. ನಿಮ್ಗೆ ಏನಾದ್ರು ಗೊತ್ತಿದ್ರೆ ಆಗಲೇ ಹೇಳ್ದಂಗೆ ತಿಳಿಸ್ಕೊಡಿ. ಇದು ನೆಕ್ಸ್ಟ್ ನಾನು ಹಣ್ಣು ಬಿಟ್ಟ ಮೇಲೆ ಅದು ಯಾವ ಹಣ್ಣು, ಯಾವ ರೀತಿ ಇರುತ್ತೆ ಟೇಸ್ಟು ಅನ್ನೋದನ್ನೆಲ್ಲ ನಾನು ಕಂಪ್ಲೀಟು ಆ ವಿಡಿಯೋ ತಿಳಿಸ್ಕೊಡ್ತೀನಿ. ಜಸ್ಟ್ ಇದು ನೋಡಿ, ಜಸ್ಟ್ ಇವಾಗ ಫ್ಲವರಿಂಗು ಟೈಮು, ಅದೊಂಥರ ಸಖತ್ತಾಗಿದೆ ನೋಡೋದಕ್ಕೆ ಕಾಯಿಗಳು. ಕಾಯ್ತಾ ಇದ್ದೀನಿ ಎಷ್ಟೊತ್ತಕ್ಕೆ ಹಣ್ಣು ಬಿಡುತ್ತೆ ತಿನ್ನೋದ ಅಂತ. ಸೊ ನಿಮ್ಗೆ ಏನಾರು ಗೊತ್ತಿರ ಲೈಕ್ ಮಾಡಿ. ಹಾಗೆ ನೆಕ್ಸ್ಟು ನೆಕ್ಸ್ಟು ತುಂಬ ಬಿಟ್ಟಿದೆ ಹಣ್ಣಿನ ಗಿಡಗಳು, ಅದೆಲ್ಲ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋದಲ್ಲಿ.